ಬೆಳಗ್ಗೆ ಗಂಟೆ ಎದ್ದೋಗಷ್ಟು
ಆಯ್ತು.
ಹೆಂಗಿದ್ರು ಎದ್ದಿರ್ತೀನಲ್ಲ, 12 ಗಂಟೆವರೆಗೆ ಎದ್ದಿರ್ಲೇಬೇಕು ಮನೆಯಲ್ಲಾದ್ರೂ. ಪಾಪ ಬಂದಿದ ತಕ್ಷಣ ಬಾಗಿಲು ತೆಗಿಬೇಕು ಅವ್ರು. ಮನೆ ಕೇಳಿಸ್ತಲ್ಲ ಚೆನ್ನಾಗಿ.
ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ. ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ, ಗಜಮುಖನೇ ಕರುಣಾಸಾಗರನೇ. ಹರಿಹರ ಬ್ರಹ್ಮರು ನಿನ್ನನೆ ನುತಿಪರು. ಮೋಷಕ ದೊಡೆಯನೆ ಗಣೇಶನೇ, ಮೂಷಕ ದೊಡೆಯನೆ ಗಣೇಶನೇ, ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ, ಗಜಮುಖನೇ ಕರುಣಾಸಾಗರನೇ. ಲಂಬೋಧರನೇ ಅಂಬಾಸುತನೇ, ಲಂಬೋಧರನೇ ಅಂಬಾಸುತನೇ, ಉರುಗಾಭರಣನೇ ಏಕದಂತನೇ, ಉರುಗಾಭರಣನೇ ಏಕದಂತನೇ, ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ, ಗಜಮುಖನೇ ಕರುಣಾಸಾಗರನೇ. ನೀನೆ ಮೊದಲು ನಿನ್ನಿಂದ ತಾನೇ ಆರಂಭ ಕಾರ್ಯವೆಲ್ಲ. ನೀನೆ ಮೊದಲು ನಿನ್ನಿಂದ ತಾನೇ ಆರಂಭ ಕಾರ್ಯವೆಲ್ಲ. ನಿನ್ನ ನೆನೆದರೆ ಆವ ಕಾರ್ಯವು ವಿಘ್ನ ಬಾರದಲ್ಲ.
ಹುಲ್ಲುಗರಿಗೆಯ ಹೂವಿನಂತೆ ಸ್ವೀಕರಿಸುವೆ ಎಲ್ಲ. ಹುಲ್ಲುಗರಿಗೆಯ ಹೂವಿನಂತೆ ಸ್ವೀಕರಿಸುವೆ ಎಲ್ಲ. ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ, ಗಜಮುಖನೇ ಕರುಣಾಸಾಗರನೇ. ಜೈ ಇಂದಿರಾ ರಮಣ ಗೋವಿಂದ, ಶನಿದೇವರ ಪಾದಕ್ಕೆ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ, ಭಕ್ತರನ್ನುದ್ಧಾರ ಮಾಡು ಗೋವಿಂದ, ಜಯ ನಮ ಪಾರ್ವತೀ ಪದಯೇ ಹರ ಹರ.
ಮಹಾದೇವ ಶಂಭೋ.
ತಮ್ಮ ಮನೆ ದೇವರು
ವೀರೇಶ್ವರ. ವೀರೇಶ್ವರ.
ಬೀರೇಶ್ವರ ಸ್ವಾಮಿಯ ಪಾದಕ್ಕೆ ಗೋವಿಂದ. ಕೀರ್ತನಾರಂಭ ಕಾಲದಲ್ಲಿ ಪ್ರಾಜ್ಞ ಮಹನೀಯರೇ ಆಗ್ತಕ್ಕಂಥವರು ಕೃಷ್ಣ, ಹೇ ಕೃಷ್ಣ, ಮುಕುಂದ, ಕೇಶವ, ಅಚ್ಯುತ, ಅನಂತ, ಹೇ ಭಗವಂತ ಎಂಬುದಾಗಿ ಹಲವಾರು ಕೀರ್ತಿಗಳಿಂದ ಕೀರ್ತಿಸಿ ಆರಾಧಿಸಿ ಭಗವಂತನನ್ನು ಭಜಿಸಿ ಭಜನೆ ಮಾಡುವುದಕ್ಕೆ ಹರಿಕಥಾ ಎಂಬುದಾಗಿ ಯಾವ ಮಹಾಜ್ಞಾನಿಗಳ ಅಪ್ಪಣೆ ಮಾಡಿದ್ದಾರೆ. ಜಗನ್ನಾಟಕ ಸೂತ್ರಧಾರಿಯಾದ ಪರಮಾತ್ಮ ಈ ಪ್ರಪಂಚದಲ್ಲಿ 84 ಲಕ್ಷ ಜೀವರಾಶಿ ಸೃಷ್ಟಿ ಮಾಡಿದ. ಈ 84 ಲಕ್ಷ ಜೀವರಾಶಿಗಳಲ್ಲಿ ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಜರಾಯುಜ 21 ಲಕ್ಷ. ಈ ರೀತಿಯಾಗಿ ನಾಲ್ಕು ಭಾಗವಾಗಿ ವಿಂಗಡಿಸಿಬಿಟ್ಟ. ಅಂಡಜವೆಂದರೆ ಮೊಟ್ಟೆಯಿಂದ ಅವರು ಮೊಳೆಯಾಗ್ತಕ್ಕಂಥ ಜೀವಿಗಳ ಅಂಡಜವೆಂತಲೂ, ಪಿಂಡಜ ಅಂದರೆ ಹಸು ಮಾನವನ ಗರ್ಭಕ್ಕೆ ಹೋಗ್ತಕ್ಕಂಥ ಉತ್ತರ ಪ್ರಾಣಿಗಳಿಗೆ ಪಿಂಡಜವೆಂತಲೂ, ಜಲಜ ಅಂದರೆ ನೀರಿನಿಂದ ಬೆವರಿಂದ ಉತ್ಪತ್ತಿ ಆಗ್ತ ಪ್ರಾಣಿಗಳಿಗೆ ಜಲಜವೆಂತಲೂ, ಜರಾಜ ಅಂದರೆ ಈ ಪ್ರಪಂಚದಲ್ಲಿ ಬೆಳೀತಕ್ಕಂಥ ಗಿಡ ಮರ ಇತ್ಯಾದಿಗಳಿಗೆಲ್ಲ ಜರಾಯುಜ ಎಂಬುದಾಗಿ ಹೆಸರಿಟ್ಟಿದ್ದಾರೆ. ಈ 84 ಲಕ್ಷ ಜೀವರಾಶಿಗಳಲ್ಲಿ ಅತಿ ಶ್ರೇಷ್ಠವಾದ ಜನ್ಮ ಯಾವುದು ಎಂದು ಪರಿಗಣಿಸಿದಾಗ ಇದಕ್ಕೆ ಪುರಂದಾಸರು ಹೇಳ್ತಾರೆ, ದುರ್ಲಭಂ ಮಾನಸ ಜನ್ಮ ಈ ಮಾನವನ ಜನ್ಮ ಬಹಳ ದುರ್ಲಭ, ಅಂದ್ರೆ ಹುಟ್ಟುವುದೇ ಬಹಳ ಕಷ್ಟ. ಎಷ್ಟು ಕೋಟಿ ಕನ್ಯಾದಾನ, ಗೋದಾನ, ಭೂದಾನ, ಅನ್ನದಾನ, ಹೊಸದಾನಾದಿಗಳು ಮಾಡು ಕೂಡ ಇಂತಹ ಜನ್ಮ ಹುಟ್ಟುವುದಿಲ್ಲ. ಅದಕ್ಕೆ ಹೇಳ್ತಾರೆ, ಮಾನವ ಜನ್ಮ ಬಹು ದೊಡ್ಡದಣ್ಣ, ಇದನ್ನು ಹಾನಿ ಮಾಡಿಕೊಳ್ಳಬೇಡಿರೋ ನಮ್ಮಣ್ಣ. ಯಾತಕ್ಕಾಗಿ ನನ್ನ ದೊಡ್ಡವನು ದಪ್ಪನಾಗಿರೋದಕ್ಕ ಇಲ್ಲ ಎತ್ತರವಾಗಿರೋದಕ್ಕ? ಸಾಧ್ಯವೇ ಇಲ್ಲ. ಎಲ್ಲ ಪಶು ಪಕ್ಷಿಗಳಿಗಿಂತ ಕ್ರಿಮಿಕೀಟಗಳಿಗಿಂತ ಯಾವ ಭಗವಂತ ಈ ಮಾನವನಿಗೆ ಒಂದು ವಸ್ತುವನ್ನು ಕೊಟ್ಟಿದ್ದಾನೆ, ಅದು ಯಾವುದು ಅಂದರೆ ಜ್ಞಾನ. ಆ ಜ್ಞಾನದಿಂದ ಒಳ್ಳೆಯದು ಯಾವುದು, ಕೆಟ್ಟದ್ದು ಯಾವುದು, ಸತ್ಯವ್ಯಾವುದು, ಅಸತ್ಯವ್ಯಾವುದು, ಧರ್ಮವೇನು, ಅಧರ್ಮವೇನು ಅರಿತು ಬಾಳ್ತಕ್ಕಂಥ ಶಕ್ತಿಯನ್ನು ನಮಗೆ ಕೊಟ್ಟಿದ್ದಾನೆ. ಮರೆತು ಮಾನವನಾಗದೆ ಅರಿತು ನೀ ಶರಣನಾಗೆಂದ. ಮೂಢನಂತೆ ನೀನು ಮರೆತು ಮಾನವನಾಗದೆ ಅರಿತು ನೀನು ಶರಣನಾಗು. ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕಾದ್ರೆ ಮನುಷ್ಯನಿಗೆ ಈ ಜ್ಞಾನ ಸಂಪತ್ತಿರಬೇಕು. ಈ ಜ್ಞಾನ ಅಂತಕ್ಕಂಥದ್ದು ಯಾವ ಅಂಗಡಿಲೂ ಮಾರುವಂಥ ವಸ್ತುವಲ್ಲ, ಯಾವ ಮಾರ್ಕೆಟ್ಗೆ ಹೋದ್ರು ದುಡ್ಡು ಕೊಟ್ಟು ಕೊಂಡ್ಕೊಬರಕ್ಕೆ ಸಾಧ್ಯವಿಲ್ಲ. ದೊಡ್ಡವರು ಹೇಳ್ತಾರೆ, ಮನುಷ್ಯ ತಾನು ಜ್ಞಾನವಂತನಾಗಬೇಕಾದ್ರೆ ದೇಶ ಸುತ್ತಬೇಕೋ, ಕೋಶ ಓದಬೇಕೋ. ದೇಶ ಸುತ್ತಾಡಬೇಕು, ಇಲ್ಲ ಕೋಶ ಓದಬೇಕು, ಆಗ ಮಾನವ ತಾನು ಜ್ಞಾನವಂತನಾಗ್ತಾನೆ ಎಂದಿದ್ದಾರೆ. ಅಲ್ಪಾಯುಷವಂತರ ನಾವುಗಳು ದೇಶ ಸುತ್ತೋದಕ್ಕಾಗಲಿ ಕೋಶವನ್ನು ಓದಕ್ಕಾಗಲಿ ಸಾಧ್ಯವಿಲ್ಲ. ಹೇ ಮಾನವ, ನೀನು ಈ ಮೂರು ಪದವನ್ನಾದರೂ ಅರ್ಥ ಮಾಡಿಕೊ ಅಂದ್ರು. ಯಾವ ಪದಗಳನ್ನ? ತಿಳಿ, ಉಳಿ, ಕಳೆ. ತಿಳಿ ಎಂದರೆ ತೆಳ್ಳಗಿರ್ತಕ್ಕಂಥ ನೀರಲ್ಲ, ಉಳಿ ಅಂದರೆ ಈ ಸಾರ್ಗಾಕ ಹುಣಸೆಕಾಯಿ ಎಲ್ಲ ಕಂಡ್ರವ, ಕಳೆ ಅಂದರೆ ಗದ್ದೆ ತೋಟದಲ್ಲಿ ಬೆಳೀತಕ್ಕಂಥ ಸತ್ತೆ ಅಲ್ಲ. ತಿಳಿ ಹಲವಾರು ರಾಮಾಯಣ, ಮಹಾಭಾರತ, ಹಲವಾರು ಸತ್ಯಸಂಧರ ಚರಿತ್ರೆಗಳನ್ನ, ಭಗವಂತನ ಲೀಲೆಯನ್ನು ಕೇಳಿ ತಿಳಿ. ನಿನ್ನ ಜೀವನದ ನೆಲೆ ಯಾವುದೆಂಬುದನ್ನು ತಿಳಿ. ಉಳಿ, ಹೇ ಮಾನವ, ನೀನು ಈ ಪ್ರಪಂಚ ಹುಟ್ಟೋದಕ್ಕೆ ಏನು ಉಳಿಸ್ತೀಯಪ್ಪ? ತೋರ್ಸಕ್ಕೇನು ಬೇಕಾದಷ್ಟಿದೆ. ಹೊಲ ನಂದು, ಮನೆ ನಂದು, ಮಠ ನಂದು, ಹೆಂಡತಿ, ಮಕ್ಕಳು, ಬಂಧುಗಳು, ಬಾಂಧವರು, ನೆಂಟರು, ಇಷ್ಟರು, ಸ್ನೇಹಿತರು, ಇವರೆಲ್ಲವರು ನನ್ನವರೇ. ಆದರೆ ಈ ಲೋಕವನ್ನು ಬಿಟ್ಟು ಹೋಗುವಾಗ ಯಾಕೆ ಬಡ್ದಾಡ್ತಿ ತಮ್ಮ ಮಾಯೆ ನೆಚ್ಚೆ ಸಂಸಾರ ನೆಚ್ಚೆ, ನೀನೋಗೋದರಿಯೇ ತಮ್ಮ ಕಣ್ಣ ಮೋಚೆ ಕಣ್ಣ ಮೋಚೆ. ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ? ಎಂಡ್ರೋ ಮಕ್ಕಳಿರುವರು ತಮ್ಮ ಎಲ್ಲಿ ತನಕ, ಎಂಡ್ರೋ ಮಕ್ಕಳಿರುವರು ತಮ್ಮ ಎಲ್ಲಿ ತನಕ, ಇದ್ದೆ ತುಂಬೋ ತನಕ, ಇದ್ದೆ ತುಂಬೋ ತನಕ, ಸತ್ತಾಗ ಬರುವರು ತಮ್ಮ ಗುಣಿ ತನಕ, ಸತ್ತಾಗ ಬರುವರು ತಮ್ಮ ಗುಣಿ ತನಕ, ಮಣ್ಣ ಮುಚ್ಚೋ ತನಕ. ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ? ಹೇ ಮಾನವ, ಇವರೆಲ್ಲರೂ ನಿನಗೆ ಎಲ್ಲಿನವರೆಗೆ ಬರ್ತಕ್ಕಂಥ ನೆಂಟರು ಮಣ್ಣಿಗೂ ಬೆಂಕಿಗೂ ಹಾಕೋ ತನಕ ಮಾತ್ರ ಬರಲು ಸಾಧ್ಯ. ಅಲ್ಲಿಂದ ಆಚೆ ಬಂದು ಕಾಪಾಡ್ತಕ್ಕಂಥವ್ರು ಯಾರು? ನೀನು ಮಾಡುವಂಥ ದಾನ, ನೀನು ಮಾಡಿದಂಥ ಧರ್ಮ, ನೀನು ಮಾಡಿದಂಥ ಪರೋಪಕಾರ ನೀನು ಕಾಪಾಡಬೇಕು ವಿನಃ ಇವರ್ಯಾರು ನಿನ್ನನ್ನು ಕಾಪಾಡ ಸಾಧ್ಯವಿಲ್ಲ ಅಂತ ನಿನ್ನ ಹೆಸರನ್ನು ಉಳಿಸ್ಕೋ.
ಅದೇ ಮನೆಗೆ.
ಕಳೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಅಂತಕ್ಕಂಥ ಅರಿಷಡ್ಗಳನ್ನು ಕಳೆದು ಹಾಕಬೇಕು. ಪರಸ್ತ್ರೀಯರ ನಕ್ಕ ತಂಗಿಯರಂತೆ ಭ್ರಮಿಸೋ, ಪರರ ಸೊತ್ತನ ಮಣ್ಣಿನ ಗೆಡ್ಡೆಯಂದದಿ ನೋಡೋ. ಪರಸ್ತ್ರೀಯರನ್ನ, ಬೇರೆಯವರ ಹೆಣ್ಣು ಮಕ್ಕಳನ್ನು ಕಂಡಾಗ ಒಡ ಹುಟ್ಟಿದ ಅಕ್ಕ ತಂಗಿರೋಪಾದಿಯಲ್ಲಿ ಭಾವಿಸಬೇಕು. ಇದೆಲ್ಲ ಆಗಿನ ಕಾಲದ ಮಾತಷ್ಟೇ. ಈಗಿನ ಕಾಲದವ್ರಿಗೆ ಹೇಳಿದ್ರೆ ರುಚಿನೇ ಆಗಲ್ಲ. ಈ ತವರೂರ್ಗೆ ಅಣ್ಣನ ಜೊತೆ ತಂಗಿ ಹೋಗ್ತಾ ಇದ್ರು ಕೂಡ ಇಲ್ಲಿಂದನೇ ಬಿಡ್ತಂತಾರೆ ಇಬ್ರು ಒಳ್ಳೆ ಪಡೆದ ಜೋಡಿ ಕಣಯ್ಯ. ಅಣ್ಣನಿಗೂ ತಂಗಿಗೂ ಜೋಡಿ ಗಂಟು ಹಾಕೋ ಕಾಲ ಇದು. ಅಂಥದ್ದನ್ನು ದೂರ ಮಾಡು. ಇಹದಲ್ಲಿ ಕೀರ್ತಿಯನ್ನ, ಪರದಲ್ಲಿ ಸದ್ಗತಿಯನ್ನು ಕೊಡ್ತಕ್ಕಂಥ ಪರಾಪರ ವಸ್ತುವಾತಕ್ಕಂಥ ಭಗವಂತ ನೀನು ಧ್ಯಾನ ಮಾಡು, ಶ್ರವಣ ಮಾಡು, ಧ್ಯಾನಿಸು, ಆರಾಧಿಸು, ಪೂಜಿಸು. ಅದಕ್ಕೆ ಹೇಳ್ತಾರೆ, ಸ್ವಾಮಿಯ ನಂಬಿದ ಭಕ್ತರಿಗೆಂದಿಗೋ ಬಾರದೋ ಕಷ್ಟಗಳು. ಸ್ವಾಮಿಯ ನಂಬಿದ ಭಕ್ತರಿಗೆಂದಿಗೋ ಬಾರದೋ ಕಷ್ಟಗಳು. ಕಾಮಿತ ಫಲವೀವ ಕರುಣಾಮಯನ, ಕಾಮಿತ ಫಲವೀವ ಕರುಣಾಮಯನ, ಪ್ರೇಮದಿ ಭಜಿಸಿದ ಭಕ್ತರಿಗೆಲ್ಲ. ಸ್ವಾಮಿಯ ನಂಬಿದ ಭಕ್ತರಿಗೆಂದಿಗೂ ಬಾರದೋ ಕಷ್ಟಗಳು. ತರಳ ಪ್ರಹ್ಲಾದನು ಹರಿಹರಿ ಎಂದೊಡೆ ನಾರಾಯಣ ನಾರಾಯಣ ನಾರಾಯಣ. ತರಳ ಪ್ರಹ್ಲಾದನು ಹರಿಹರಿ ಎಂದೊಡೆ ಭರದಿ ಕಂಪದಿ ಬಂದೋ ಪೊರೆಯಲಿಲ್ಲವೇ. ವರಧ್ರುವ ಪಾಂಚಾಲಿ ಆಗಲೆಗೆದ.
ಮೋಕ್ಷವನ್ನು ಕೊಟ್ಟು ಪೊರೆಯಲಿಲ್ಲದೆ ಸ್ವಾಮಿಯ ನಂಬಿದ ಭಕ್ತರಿಗೆಂದಿಗೂ ಬಾರದೋ ಕಷ್ಟಗಳು. ಭಗವಂತನನ್ನ ನಂಬಿದಂಥ ಭಕ್ತರಿಗೆ ಬಾರದಯ್ಯ ಕಷ್ಟಗಳು. ನಂಬಿಕೆಟ್ಟವರಿಲ್ಲವೋ ರಂಗಯ್ಯನ. ಕಡುಕೋಪದಿಂ ಕಳನು ಕಡುಗವನ ಬಿಡಿದು ನಿನ್ನೊಡೆಯ ನೆಲ್ಲಿಗನೆಂದು ಆರ್ಭಟಿಸಿ ನುಡಿದಾಗ ಸಡಗರದಿಂ ಕಂಬದಿಂದ ದೊಡೆದು ಬಂದು ನೃಸಿಂಹಾವತಾರದಲ್ಲಿ ಭಕ್ತ ಶಿರೋಮಣಿ ಆಗ್ತಕ್ಕಂಥ ಆ ಭಕ್ತ ಪ್ರಹ್ಲಾದನ ತಾನು ಕಾಪಾಡಿದ್ದಾನೆ. ನೆರೆದ ಸಭಾ ಮಧ್ಯದಲ್ಲಿ ದುಡನಾದ ದುಶ್ಯಾಸನ ಸತ್ಯಸಂಧ ಸತ್ಯಾದ ದ್ರೌಪದಿಯ ಸೀಡೆಯನ್ನು ಹೇಳ್ತಾ ಇದ್ದ, ಈಕೆ ಮಾನಭಂಗವಾಗಲಿ ಅಂತ. ಮಾನ ಹೋಗುವ ಕಾಲದಲ್ಲಿ ಕಾಯುವರ್ಯಾರಿಲ್ಲದೆ ಆ ಮಹಾತಾಯಿ ಆ ದ್ರುಪದ ನಂದಿನಿ ಆ ದ್ರೌಪದಿ ಕಣ್ಣೀರಿಳುತ್ತ ಕೂಗ್ತಾಳೆ, ಕೃಷ್ಣ ಪೊರೆಯೋ ಮುರಗರಿ ಏ ಪಕ್ಷಿವಾಹನನೆಯನಗಕ್ಷಯಾಂಬರವನಿತು ರಕ್ಷಿಸೋ. ನನಗೆ ಅಕ್ಷಯಾಂಬರನ್ನು ಕೊಟ್ಟು ನನ್ನ ಮಾನ ರಕ್ಷಣೆ ಮಾಡು ತಂದೆ ಕೃಷ್ಣ ಅಂತ ಕೂಗಿದೊಡನೆಯೇ ಆ ಭಗವಂತ ನಿಂತಲ್ಲಿಯೇ ಬಿರಿ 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 ಅಕ್ಷಯಾಂಬರನ್ನು ದುಶ್ಯಾಸನ ಸೀರೆಯನ್ನು ಎಳೆದು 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 ಸಾಕಾದ ವಿನಃ ಆ ತಾಯಿಯ ಮಾನಭಂಗವಾಗಲಿಲ್ಲ. ಅದಕ್ಕೆ ಹೇಳ್ತಾರೆ, ಗೊಂಬೆಗೆ ಕೈ ಮುಗಿದರೂ ನಂಬಿಕೆ ಇರಬೇಕಯ್ಯ. ಒಂದು ಕಲ್ಲನ್ನು ಇಟ್ಕೊಂಡು ಪೂಜೆ ಮಾಡ್ತಾ ಇರಲಿ, ಒಂದು ಫೋಟೋದಿಂದ ನಾವು ಆ ಭಗವಂತನನ್ನು ನೋಡ್ತಾ ಇರಲಿ, ಇಲ್ಲಿ ಅವನಿದ್ದಾನೆ ಅಂತಕ್ಕಂಥ ನಂಬಿಕೆ ನಮ್ಮಲ್ಲಿರಬೇಕು. ನಂಬಿದ ಕಬೀರನಿಗೆ ಮಗ್ಗದ ಮೇಲೆ ಕುಳಿತು ತಾನೇ ಬಟ್ಟೆ ನೆನೆಯ್ದ. ನಂಬಿದಂಥ ಸತಿ ಸಕ್ಕುಬಾಯಿಯ ಮನೆಯ ಗಂಡನಾಗಿ ತಾನೇ ನಿಂತು ಸೇವೆ ಮಾಡಿಬಿಟ್ಟ ಆ ಪಾಂಡುರಂಗ ವಿಠಲ. ಅಂದ ಮೇಲೆ ಅಂತಹ ನಂಬಿಕೆಯಿಂದ ಈ ದಿವಸ ಈ ಮಾದಾಪುರದಲ್ಲಿ ಶ್ರೀಯುತರಾಗ್ತಕ್ಕಂಥ ಮರಿಯಪ್ಪನವರು, ಜಯಲಕ್ಷ್ಮಮ್ಮನವರು ಹಾಗೂ ಮಕ್ಕಳಾಗ್ತಕ್ಕಂಥ ದೇವರಾಜು, ರಾಜೇಶ್ ಅವರು
ಮಕ್ಕಳು ಅಂತ ಹೇಳ್ಬಿಡಿ ಸರ್.
ಇರಲಿ,
ರಾಜೇಶ್ ಮಕ್ಕಳು,
ಮಕ್ಕಳೆಲ್ಲರೂ ಕುಟುಂಬ ವರ್ಗದವರೆಲ್ಲರೂ ಸೇರಿ ಆ ಭಗವಂತನನ್ನ ಸ್ಮರಣೆ ಮಾಡೋದಕ್ಕೋಸ್ಕರ ಈ ಶುಭವಾರದಂದು ಪ್ರಥಮ ಶ್ರಾವಣ ಶನಿವಾರ ಬಹಳ ಪುಣ್ಯದ ದಿವಸ, ಮಹತ್ತರವಾದಂಥ ಒಂದು ಪುಣ್ಯ ದಿವಸ ಇದು. ಈ ಶ್ರಾವಣ ಅಂದರೆ ಶ್ರವಣ, ಶ್ರವಣ ಅಂದರೆ ಕೇಳು ಅಂತ, ಆಲಿಸು. ಏನನ್ನ? ಆ ಭಗವಂತನ ಚರಿತ್ರೆಯನ್ನು, ಅವನ ಸ್ಮರಣೆಯನ್ನು ಕಿವಿಯಿಂದ ನೀನು ಕೇಳು. ಅದಕ್ಕೋಸ್ಕರವೇ ಶ್ರಾವಣ ಮಾಸದಲ್ಲಿ ಕಥೆಗಳನ್ನು ಮಾಡಿಸೋದು.
ಅಂತಹ ಶ್ರಾವಣ ಮಾಸದಲ್ಲಿ ಈ ಗೃಹದಲ್ಲಿ ಆ ಭಗವಂತನನ್ನ ಪ್ರತಿಷ್ಠಾಪನೆ ಮಾಡಿ ಬಹಳ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಬೆಳಗಿನಿಂದಲೂ ಬಹಳ ಕಷ್ಟಪಟ್ಟು ನಮ್ಮ ತಾಯಿಯವರ ಹೆಸರೇನೋ ಗೊತ್ತಾಗಲಿಲ್ಲ, ತಾರಾರವರು ಬಹಳ ಶ್ರಮಪಟ್ಟು ಆ ಭಗವಂತನನ್ನು ಅಲಂಕಾರ ಮಾಡಿ ಮನಸ್ಸಿಗೆ ತೃಪ್ತಿಯಾಗುವಂತೆ ಮಾಡಿದ್ದಾರೆ. ಅವರೆಲ್ಲರಿಗೂ ಈ ಮನೆ ಮಂದಿಗೆಲ್ಲ ಭಗವಂತ ಆಯುರ ಆರೋಗ್ಯ ಆಯುಷು ಭಾಗ್ಯವನ್ನು ನೆಮ್ಮದಿಯನ್ನು ಶಾಂತಿಯನ್ನು ಈ ಮನೆಯಲ್ಲಿ ನೆಲೆಸುವಂತೆ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾವು ಇನ್ನು ಮುಂದೆ ಕಥಾಭಾಗ ಕಡೆ ಹೋಗೋಣ. ಕಥಾಭಾಗವನ್ನು ಶುರು ಮಾಡಿದ ಮುಂಚೆ ನನ್ನ ಪರಮಪೂಜ್ಯ ವಿದ್ಯಾ ಗುರುಗಳಾದ ದಿವಂಗತ ಕೆ.ಎಸ್. ಮಹದೇವ ಶಾಸ್ತ್ರಿಗಳ ಚರಣಾರವಿಂದಕ್ಕೆ ನನ್ನ ನಮಸ್ಕಾರವನ್ನು ತಿಳಿಸ್ತಾ ಕಥಾಭಾಗವನ್ನು ಶುರು ಮಾಡೋಣ. ಯಾವ ಕಥೆಯನ್ನು ಮಾಡೋಣ? ರಾಜ ವಿಕ್ರಮ, ರಾಜ ಸತ್ಯವ್ರತ, ನಲ್ಲತಂಗಾದೇವಿ. ಯಾವಾಗಲೂ ಅದನ್ನೇ ಕೇಳ್ತೀರಲ್ಲ.
ಮೊಬೈಲಲ್ಲಿ ನೋಡ್ಬಿಟ್ಟು ದಿನ ಅದನ್ನೇ ಮಾಡ್ತೀರಲ್ಲ ಈ ಸತಿ.
ಸತ್ಯವ್ರತ ಮಾಡ್ತೀರಾ?
ಹೌದು, ಸತ್ಯವ್ರತ, ನಲ್ಲತಂಗ,
ಸತ್ಯವ್ರತ ಮಾಡಿ.
ರಾಜ ಸತ್ಯವ್ರತ,
ರಾಜ ಸತ್ಯವ್ರತ.
ಶನಿ ಪ್ರಭಾವ.
ಅದು ಶನಿ ಪ್ರಭಾವ ಅಂತಾನೆ.
ಅದು ಎಲ್ಲ ನಲ್ಲತಂಗಾದೇವಿ, ಭಕ್ತ ಪುರೂರವ, ಭಕ್ತ ಮಹಂದಾತ.
ರಾಜ